ಬಿಜೆಪಿ ಜೆಡಿಎಸ್ ಸೀಟ್ ಶೇರಿಂಗ್ ತಂತ್ರ ಶುರುವಾಯ್ತಾ? ಇಂದು ಪ್ರಧಾನಿ ಮೋದಿ ಭೇಟಿ ಮಾಡಲಿದ್ದಾರೆ ಎಚ್ಡಿಕೆ. ದೆಹಲಿಯಲ್ಲಿಂದು ಬಿಜೆಪಿ ಜೆಡಿಎಸ್ ನಾಯಕರ ಹೈ ವೋಲ್ಟೇಜ್ ಸಭೆ. ಬಿಜೆಪಿ ಹೈಕಮಾಂಡ್ ಜೊತೆ ಸೀಟು ಹಂಚಿಕೆ ಬಗ್ಗೆ ಚರ್ಚೆ. ಬಿಜೆಪಿ ಜೆಡಿಎಸ್ ಸೀಟ್ ಶೇರಿಂಗ್ ತಂತ್ರ ಶುರುವಾಯ್ತಾ? ಇಂದು ಪ್ರಧಾನಿ ಮೋದಿ ಅವರನ್ನ ಭೇಟಿ ಮಾಡಲಿದ್ದಾರೆ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ. ದೆಹಲಿಯಲ್ಲಿ ಇಂದು ಬಿಜೆಪಿ ಹಾಗೆ ಜೆಡಿಎಸ್ ನಾಯಕರ ಹೈ ವೋಲ್ಟೇಜ್ ಸಭೆ ನಡೆಯುತ್ತೆ. ಬಿಜೆಪಿ ಹೈಕಮಾಂಡ್ ಜೊತೆ ಸೀಟು ಹಂಚಿಕೆ ಬಗ್ಗೆ ಚರ್ಚೆಯನ್ನ ಮಾಡಲಾಗತ್ತೆ. ಇನ್ನು ದೆಹಲಿಯಲ್ಲಿ ಬಿಜೆಪಿ ನಾಯಕರ ಜೊತೆ ಎಚ್ಡಿಕೆ ಸಮಾಲೋಚನೆಯನ್ನ ನಡೆಸಲಿದ್ದಾರೆ. ಇಪ್ಪತ್ತೆಂಟು ಕ್ಷೇತ್ರಗಳ ಪೈಕಿ ಆರು ಕ್ಷೇತ್ರಗಳಿಗೆ ಜೆಡಿಎಸ್ ಪಟ್ಟನ್ನ ಹಿಡಿದಿದೆ. ಹಾಸನ, ಮಂಡ್ಯ, ಚಿಕ್ಕಬಳ್ಳಾಪುರ ಅಥವಾ ಬೆಂಗಳೂರು ಉತ್ತರ, ತುಮಕೂರು, ಬೆಂಗಳೂರು ಗ್ರಾಮಾಂತರ ಹಾಗೆ ಉತ್ತರ ಕರ್ನಾಟಕದಿಂದ ಕೂಡ ಒಂದು ಕ್ಷೇತ್ರವನ್ನ ಕೇಳೋದಕ್ಕೆ ಜೆಡಿಎಸ್ ರೆಡಿಯಾಗಿರುವಂತದ್ದು. ಒಟ್ಟು ಆರು ಕ್ಷೇತ್ರಗಳಿಗೆ ಬೇಡಿಕೆಯನ್ನ ಇಡಲಿದ್ದಾರೆ ದೇವೇಗೌಡರು. ಈಗಾಗಲೇ ಪ್ರ ಮಾಜಿ ಪ್ರಧಾನಿ ದೇವೇಗೌಡರು ಕೂಡ ದೆಹಲಿಯಲ್ಲಿದ್ದಾರೆ. ಇನ್ನು ಮಾಜಿ ಸಿಎಂ ಎಚ್ಡಿಕೆ ಇವತ್ತು ದೆಹಲಿಯಲ್ಲಿ ಬಿಜೆಪಿ ವರಿಷ್ಠರ ಜೊತೆ ಚರ್ಚೆಯನ್ನ ನಡೆಸಿ ಸಮಾಲೋಚನೆಯನ್ನ ಕೂಡ ಮಾಡಲಿದ್ದಾರೆ. ಸದ್ಯ ಮುಂಬರುವಂತಹ ಲೋಕಸಭಾ ಚುನಾವಣೆಗೆ ಎಲ್ಲೆಲ್ಲಿ ಸೀಟನ್ನ ಕೊಡ್ತಾರೆ ಅಂತ ಸದ್ಯ ಜೆಡಿಎಸ್ ಆರು ಕ್ಷೇತ್ರಗಳಿಗೆ ಪಟ್ಟನ್ನ ಹಿಡಿದು ಕೂತಿದೆ. ಅದರ ನಡುವೆ ಏನೆಲ್ಲ ಆಗತ್ತೆ ಅನ್ನೋದು ಇವತ್ತಿನ ವರಿಷ್ಠರ ಸಭೆಯ ನಂತರ ಗೊತ್ತಾಗತ್ತೆ. ವರಿಷ್ಠರ ಜೊತೆ ಇವತ್ತು ಮಾಜಿ ಸಿಎಂ ಎಚ್ಡಿಕೆ ಚರ್ಚೆಯನ್ನ ಮಾಡಲಿದ್ದಾರೆ.